ಈಶಾನಂದ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಿಗೂ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಈ ಸಮಾರಂಭದ ನೇತೃತ್ವವನ್ನು ವಹಿಸಿ ಈ ನಾಡಿನ ಮೂಲೆ ಮೂಲೆಯಿಂದ ಎಲ್ಲರನ್ನ ಕರೆತಂದು ಈ ಸಮಾರಂಭದಲ್ಲಿ ಭಾಗಿಯಾಗುವಂತೆ ಮಾಡಿರ್ತಕ್ಕಂಥ ದುಗ್ಗನಗುತ್ತಿ ಲಿಂಗಾಯತ ಮಹಾಮಠದ ಪರಮ ಪೂಜ್ಯ ಪ್ರಭುಲಿಂಗ ಶರಣರಲ್ಲಿ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಉಪಸ್ಥಿತರಿದ್ದಿರ್ತಕ್ಕಂಥ ಆಲಮೇಲ ಆರೂಢ ಮಠದ ಪೂಜ್ಯರಾದ ಬಸವಲಿಂಗ ಶರಣರಲ್ಲಿಯೂ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಆತ್ಮೀಯ ಪೂಜ್ಯರಾದ ಆನಂದ ಶಾಸ್ತ್ರಿಗಳವರಲ್ಲಿಯೂ ಕೂಡ ಶರಣೆಂದು, ತಾರಾಪುರ ಶ್ರೀಮಠದ ಆತ್ಮೀಯ ಪೂಜ್ಯರಾದ ಮುರಳಿ ಮುತ್ಯಾರವರಲ್ಲಿ ಕೂಡ ಭಕ್ತಿಯ ಶರಣುಗಳೆಂದು, ಈ ಸಮಾರಂಭವನ್ನ ಧ್ವಜಾರೋಹಣವನ್ನು ಮಾಡೋದರ ಮೂಲಕ ಶತಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಅಲಗೊಂಡವರಲ್ಲಿ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಲೆಂದೇ ಆಗಮಿಸಿರ್ತಕ್ಕಂಥ ಆತ್ಮೀಯ ಶರಣ ಬಂಧುಗಳಲ್ಲಿ ಹಿರಿಯರಾಗಿರ್ತಕ್ಕಂಥ ಇಂಡಿ ತಾಲೂಕಿನ ಪಂಚಮಸಾಲಿ ಸಮಾಜದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ವಿ.ಎಸ್. ಬಿರಾದರ್ ಅವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಿಸಿ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿಯೂ ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ಅನುಭವದ ಸುಧೆಯನ್ನು ಆಲಿಸಿ ಅನುಭವಿಸಿ ಆಚರಿಸಲೆಂದೇ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಶರಣರಲ್ಲಿಯೂ ಸಂಗೀತ ಕಲಾ ಬಳಗದವರಲ್ಲಿಯೂ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ದುಗ್ಗನಗುತ್ತಿಯಲ್ಲಿ ಲಿಂಗಾಯತ ಮಹಾಮಠ ಈ ಭಾಗದೊಳಗ ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬರ್ತಾ ಇದೆ. ಈ ಒಂದು ಲಿಂಗಾಯತ ಮಹಾಮಠ ಮಾಡಬೇಕಾಗಿತ್ತು ಅಂತಂದ್ರ ಪಟ್ಟಕ್ಕೆ ಬಿಟ್ಟು ಪಟ್ಟಾಧಿಕಾರಿಗಳೇ ಮಾಡ್ಬೇಕಂತೇನಿಲ್ಲ, ಕಾವಿದಾರಿಗಳೇ ಮಾಡ್ಬೇಕಂತೇನಿಲ್ಲ. ಬಸವ ತತ್ವವನ್ನೇ ಅವರೆಲ್ಲ ಈ ನಾಡಿನಾದ್ಯಂತ ಸಂಚರಿಸಿ ಪ್ರವಚನದ ಮೂಲಕ ಕಿರುಕಾಣಿಕೆಯನ್ನ ತಿರುಗಿ ತಿರುಗಿ ತಂದು ನಿಮ್ಮೆಲ್ಲರಿಗೆ ಒಂದು ಅನುಭವದ ಸುಧೆಯನ್ನು ಪ್ರತಿ ಒಂದು ಸಂದರ್ಭದಲ್ಲಿಯೂ ಕೂಡ ಶ್ರೀಮಠದಿಂದ ಅನ್ನದಾಸೋಹ ಆಗಿರಬಹುದು, ಜ್ಞಾನದಾಸೋಹ ಆಗಿರಬಹುದು, ಜೊತೆಗೇನೆ ಈ ಭಾಗದಲ್ಲಿ ಕೂಡಲ ಸಂಗಮವನ್ನೇ ತಂದು ಇಲ್ಲಿ ಇರಿಸಿರ್ತಕ್ಕಂಥ ಪೂಜ್ಯ ಪ್ರಭುಲಿಂಗ ಶರಣರಿಗೆ ನೀವು ಒಂದು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದಿಸಬೇಕಾಗಿದೆ. ಒಬ್ಬ ಯುವಕನ ಹೃದಯದೊಳಗ ನಾಡಿನಾದ್ಯಂತ ಸಂಚರಿಸಿ ಹಲವಾರು ತತ್ವಗಳು ಈ ಲೋಕದೊಳಗೆ ಇದ್ದಿದ್ದರಿಂದ ಬಸವ ತತ್ವವನ್ನೇ ನನ್ನ ಉಸಿರಾಗಿಸಿಕೊಂಡು ಈ ನಾಡಿನೊಳಗೆ ಸಂಚರಿಸಿ ಪ್ರತಿ ಮನೆ ಮನೆ ಮತ್ತು ಮಠ ಮಠಗಳಲ್ಲಿ ತಿರುಗಾಡಿ, ಊರೂರ ತಿರುಗಾಡಿ ಈ ಒಂದು ಕಾರ್ಯದಲ್ಲಿ ತೊಡಗಿ ಒಬ್ಬ ಸಂಸಾರಿಕರಾಗಿದ್ರು ಕೂಡ ನಿಜಕ್ಕೂ ಅನಿಸ್ತದ, ನಮ್ಮೆಲ್ಲರಿಗೂ ಅನಿಸ್ತದ, ನಿಜಕ್ಕೂ ಬಸವ ತತ್ವ ಆಚರಣೆಯಲ್ಲೇ ತಂದಿರ್ತಕ್ಕಂಥವ್ರಪ್ಪ ಅಂತಂದ್ರೆ ಪ್ರಭುಲಿಂಗ ಶರಣರು. ಇವತ್ತು ಬಸವಣ್ಣ ವಿಶ್ವದಾದ್ಯಂತ ಇವತ್ತು ಎಲ್ಲರಿಗೂ ಪರಿಚಯ ಆಗ್ತಾ ಇದೆ. ಆ ಬಸವಣ್ಣನ ಎಷ್ಟೋ ವರ್ಷದಿಂದ ಬಹಳಷ್ಟು ಜನ ಬಸವಣ್ಣನಿಗೆ ಏನ್ರಿ ಅಂದ್ರೆ ಆಯ್ತು, ನಾವು ದೊಡ್ಡವರಾಗ್ತೀವಿ ಅನ್ನುವಂತ ಭ್ರಮೆ ಒಳಗೆ ಇಷ್ಟು ವರ್ಷ ಬಂದಿದ್ರು. ಏನಾದ್ರು ನಾವು ದೊಡ್ಡವರಾಗಬೇಕು ಆಗಿತ್ತಪ್ಪ ಅಂತಂದ್ರೆ ಬಸವಣ್ಣವ್ರಿಗೆ ಏನ್ರ ಅಂದ್ರೆ ಆಯ್ತು, ಎಲ್ಲರೂ ಕಿವಿ ನಿಗರಿಸಿ ಕೇಳ್ತಾರ, ಎಲ್ಲರೂ ಬೈದರೆ ಅಲ್ಲಿ ಅಂದರೆ ಅಲ್ಲಿ ನಾನು ದೊಡ್ಡವನಾಗ್ತೀನಿ ಅಂತಕ್ಕಂಥ ಭ್ರಮೆ ಈ ಲೋಕದೊಳಗ ಬಹುದಿನಗಳಿಂದ ನಡ್ಕೊಂಡು ಬಂದಿದೆ. ಆದಾಗ್ಯೂ ಕೂಡ ಬಸವಣ್ಣ ಎಷ್ಟೋ ಜನ ನಿಂದಕರನ್ನು ನೋಡಿದ್ದಾಗಿದೆ, ಎಷ್ಟೋ ಜನ ದುಷ್ಟ ಶಕ್ತಿಗಳನ್ನು ಬಂದಾಗಿದ್ದಾವೆ. ಯಾರು ಬಸವಣ್ಣವರಿಗೇನು ಮಾಡಕ್ಕಾಗಿಲ್ಲ. ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಸವಣ್ಣಗಂದ್ರೆ ಏನು ನಮ್ಮ ಆಟ ನಡೆಯಲ್ಲ, ಆ ಬಸವ ತತ್ವದವ್ರಿಗೆ ಏನಾದ್ರೂ ಒಂದು ದೊಡ್ಡವರಾಗಬೇಕನ್ನುವಂತ ಇರಾದೆ ಈಗಿನ ಶುರು ಆಗ್ಯದ. ಮತ್ತ ಬಸವಣ್ಣ ಚಲೋ ರೀ, ಬಸವ ತತ್ವನವ್ರು ಅದಾವಲ್ರಿ, ಹಿಂಗೆಲ್ಲ ಮಾತಾಡಕ್ ಶುರು ಮಾಡಿದ್ದಾರೆ. ಯಾಕಂತಾರಪ್ಪ ಅಂತಂದ್ರೆ ಬಸವಣ್ಣನ ತತ್ವದ ಅನುಯಾಯಿಗಳು ಬಹಳ ಸಂಭಾಯ್ತಿರ್ತಾರೆ, ಅವ್ರಿಗೇನ್ರ ಅಂದ್ರೆ ನಾವು ಎಲ್ಲ ದಕ್ಕತೈತಿ ಅಂತಕ್ಕಂಥ ಭ್ರಮೆ ಅವರೊಳಗೈತಿ. ಅವರಿಗೆ ಗೊತ್ತಿಲ್ಲ ಬಸವಣ್ಣ ಐದು ಆಚಾರದೊಳಗೊಂದು ಗಣಾಚಾರ ಇಟ್ಟಿದ್ದಾನೆ ಅಂತಕ್ಕಂಥದ್ದು. ಸತ್ಯಕ್ಕೆ ಚ್ಯುತಿ ಬಂದಾಗ ಕೈಯಾಗ ಖಡ್ಗ ಹಿಡಿದ್ರು ಶರಣರು. ಎಷ್ಟೋ ಜನ ಈ ಸಮಾಜವನ್ನ ಮೌಢ್ಯತೆಯೊಳಗೆ ನೂಕಿದ್ರು. ಈ ಸಮಾಜವನ್ನ ಬರೇ ನಮ್ಮನ್ನ ಎಲ್ಲ ಒಂದು ಕತ್ತಲೊಳಗೆ ಕುಂಡ್ರಿಸಿದ್ರು, ಜ್ಞಾನ ಕೊಡ್ಲಿಲ್ಲ. ಜ್ಞಾನ ಕೊಟ್ಟರು ದೊಡ್ಡವರಾಗ್ತಾರ, ನಾವು ಸಣ್ಣವರಾಗ್ತೀವಿ ಅಂತಕ್ಕಂಥ ಭ್ರಮೆ ಅವರೊಳಗಿರೋದ್ರಿಂದ ಯಾರಿಗೂ ಸತ್ಯವನ್ನು ತಿಳಿಸಿಕೊಡುವಂತ ಕಾರ್ಯ ಇಲ್ಲಿ ತನಕ ಬಹು ಮಂದಿ ಮಾಡಿಲ್ಲ. ಆದ್ರೆ ಬಸವಣ್ಣನವರ ತತ್ವ ಇತ್ತೀಚೆಗೆ 23 ಭಾಷೆಯೊಳಗೆ ಹೋಗಿದೆ. ಬರೇ ಇವತ್ತು ಇಕ್ಕಲಗುತ್ತಿ ಗ್ರಾಮದಲ್ಲಿ ಪೂಜ್ಯ ಸಮ್ಮುಖದಲ್ಲಿ ಒಂದು ಮೂರ್ತಿಯನ್ನು ಅನಾವರಣ ಆಯಿತು. ಬರೇ ಇಕ್ಕಲಗುತ್ತಿ ಗ್ರಾಮ ಅಲ್ಲ, ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತಕ್ಕಂಥದ್ದು ಈ ನಮ್ಮ ದೇಶವನ್ನ 250 ವರ್ಷಗಳ ಪರ್ಯಂತ ಆಳಿರತಕ್ಕಂಥ ಆ ನಾಡಿನೊಳಗೆ ಬಸವಣ್ಣ ಇವತ್ತು ಹೊಳಿತಾ ಇದ್ದಾನೆ.
ರಷ್ಯಾದ ಪಾರ್ಲಿಮೆಂಟ್ದೊಳಗೆ ಬಂಗಾರದ ಹೆಸರಿನ ಮೇಲೆ ಲಾರ್ಡ್ ಬಸವಣ್ಣ ಅಂತ ಬರೆದಿದ್ದಾರೆ. ಬಸವಣ್ಣ ವಿಶ್ವಗುರು ಅಂತಕ್ಕಂಥದ್ದು ಸುಮ್ಮನೆ ಬಂದಿಲ್ಲ. ಕಟ್ಟ ಕಡೆಗೆ ಬಿಟ್ಟವರ ಮನೆಗೆ ಮೊಟ್ಟ ಮೊದಲು ಅವರು ಬಸವಣ್ಣ. ಸತ್ಯದ ನೆಲೆಗಟ್ಟನ್ನು ತಿಳಿಸಿ ತುಟ್ಟ ತುದಿಗೇರಿಸಿರ್ತಕ್ಕಂಥ ಮಹಾತ್ಮ ಜಗತ್ತೊಳಗೆ ಯಾರಾದ್ರೂ ಇದ್ರೆ ಅವರೇ ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ. ಕಾಯ್ತಾ ಕಟ್ಟಿದ್ರು, ಕರಿದಾರ ಕಟ್ಟಿದ್ರು, ಕರಿದಾರ ಕಟ್ಟಿ ಕಟ್ಟಿ ನಿಮಗೆ ಕತ್ತಲದೊಳಗೆ ಇಟ್ರು. ಕರಿದಾರ ಕಟ್ಟೋದನ್ನ ಕಲಿಸಲಿಲ್ಲ ಬಸವಣ್ಣ, ಜೀವನದ ಸರಿದಾರಿಯನ್ನು ತೋರಿಸಿದ್ರು ಬಸವಣ್ಣ. ಭೂಮಿ ಕೊಡೋದನ್ನ ಕಲಿಸಲಿಲ್ಲ ಬಸವಣ್ಣ, ಬುದ್ಧಿ ಕೊಡೋದನ್ನ ಕಲಿಸಿದ್ರು ಬಸವಣ್ಣ ಈ ಸಮಾಜಕ್ಕ. ತಾಯ್ತ ಕಟ್ಟೋದನ್ನ ಕಲಿಸಲಿಲ್ಲ ಬಸವಣ್ಣ, ಇಷ್ಟಲಿಂಗವನ್ನ ಕಟ್ಟಿದ್ರು ಸಮಾಜಕ್ಕ.
ಹಾ, ಹೇಳೋ.
ದುಡ್ಕೊಂಡು ತಿನ್ನೋದನ್ನ ಕಲಿಸಿದ್ರು ಬಸವಣ್ಣ, ಬೇಡ್ಕೊಂಡು ತಿನ್ನೋದನ್ನ ಕಲಿಸಲಿಲ್ಲ ಈ ಸಮಾಜಕ್ಕ.
ಸ್ವಲ್ಪ ಇದು
ಕರ್ಕೊಂಡು ಉಣ್ಣೋದನ್ನ ಕಲಿಸಿದ್ರು ಬಸವಣ್ಣ, ಈ ಲೋಕವನ್ನು ಹರ್ಕೊಂಡು ತಿನ್ನೋದನ್ನ ಕಲಿಸಲಿಲ್ಲ ಬಸವಣ್ಣ. ಇಷ್ಟೆಲ್ಲ ಇರಬೇಕಾಗಿದ್ರೆ ಬರೀ ನಮ್ಮನ್ನ ಪೂಜಾ ಮಾಡಿ, ಪೂಜಾ ಮಾಡ್ಲಿಕ್ಕೆ ಏನು ಜ್ಞಾನ ಬೇಕಾಗಿಲ್ಲ. ಜ್ಞಾನಿಗಳ ಕೆಲಸ ಅದು ಅಲ್ಲವೇ ಅಲ್ಲ. ನಿಮಗೆಲ್ಲ ಅರ್ಥ ಆಗಿರ್ಬೇಕು. ಈ ಲೋಕದೊಳಗಿದ್ದಿರ್ತಕ್ಕಂಥ ಪೂಜೆಯ ಫಲ ಏನು ಕೊಟ್ಟೈತಿ ಅನ್ನೋದನ್ನ ಒಂದು ಕಾಣದ ಜೀವಿ ಬಂದು ತಲ್ಲಣಿಸಿ ಹೋಯ್ತಲ್ಲ ಈ ಲೋಕದೊಳಗೆ. ಎಲ್ಲ ದೇವಾನು ದೇವತೆಗಳ ಮಠಗಳನ್ನು, ಎಲ್ಲ ದೇವಾನು ದೇವತೆ ಗುಡಿಗಳು ಬಾಗಿಲು ಹಾಕೊಂಡು ಬಿಟ್ಟು ಒಂದು ಕೊರೋನಾ ಕಂಜಿ. ಮನುಷ್ಯರಲ್ಲಿ ಏನಿರ್ತದ, ನಮ್ಗೇನಾದ್ರು ಕಷ್ಟ ಬಂದಾಗ ದೇವರು ನಮಗ ಕಾಪಾಡ್ತಾನೆ ಅಂತಕ್ಕಂಥ ಭಾವ ನಮ್ಮೊಳಗಿರುವಾಗ ಅವರೇ ಬಾಗಿಲು ಹಾಕೊಂಡು ಕೂತಾಗ ನಿಮ್ಮನ್ನೇನು ಕಾಪಾಡ್ತಾರೆ? ಡಾಕ್ಟರ್ಗಳು ಕರ್ಕೊಂಡು ಕೂತ್ರು, ದವಾಖಾನೆಗಳನ್ನು ಕರ್ಕೊಂಡು ಕೂತ್ರು, ಆ ದೇವಾಲಯಗಳು ಮಾತ್ರ ಕೀಲಿ ಹಾಕೊಂಡು ಕೂತ್ರು. ಏನು ನಿಮ್ಮಲ್ಲಿ ತಾಕತ್ತು? ಸತ್ಯವನ್ನು ಈ ಸಮಾಜಕ್ಕೆ ಹೇಳಿದ್ರೆ ಅಬಾಬ ಏನಾರ ಹೇಳ್ತಾರೆ ಇವರು ಅಂತಾರೆ. ಸತ್ಯವನ್ನು ಮುಚ್ಚಿಟ್ಟು ಆದಾಗ ಅವರನ್ನು ವಿಜೃಂಭಿಸ್ತಾರೆ. ಸತ್ಯ ಬಹಳ ಕಹಿ ಇರ್ತದ, ಆ ಸುಳ್ಳು ಬಹಳ ವಿಜೃಂಭಿಸಬೇಕಾಗ್ತದೆ ಇವತ್ತಿನ ದಿವಸ. ಏನಾದ್ರು ಸತ್ಯ ಅಂದ್ರೆ ಹಿನ್ನೆಲೆ ಹೇಳ್ತಾರೆ, ಅಬಾಬ ಏನಾರು ಹೇಳ್ತಾರೆ ಇವರು, ಬಸವ ತತ್ತಿ ಅಂತಾರೆ. ಸತ್ಯ ಇರ್ತದ. ರಾತ್ರಿ 3ಕ್ಕೆ ಅಕ್ಕಿ ಕಾಳು ಹಾಕಿದ್ರು, ನಸಕಿನ 4ಕ್ಕೆ ಹಾಕಿದ್ರು, ಇದ್ದು ನಿಮ್ಮ ಪಂಚಾಂಗದ ಮುಹೂರ್ತ ಅವಾಗ. ಯಾರಿಗೆ ಅಂಜಿದ್ರಿ? ಪೊಲೀಸರ ಬೂಟಿಗೆ ಅಂಜಿದ್ರಿ, ಪೊಲೀಸರ ಲಾಠಿಗೆ ಅಂಜಿದ್ರಿ. ಯಾವ ದೇವತೆಗಳು ಅಂಜಲಿಲ್ಲ, ಯಾವ ಇದಕ್ಕೂ ಅಂಜಲಿಲ್ಲ. ಸುಮ್ಮ ಸುಮ್ಮನೆ ನಮ್ಮ ದೇಶದೊಳಗೆ 50 ಪಂಚಾಂಗಗಳದಾವ, ಭಯದಿಂದ ಹೊರಗೆ ಬರ್ರಿ, ಬಸವ ತತ್ವವನ್ನು ಅಧ್ಯಯನ ಮಾಡ್ರಿ, ಗೊತ್ತಾಗ್ತದೆ ನಿಮಗೆ ಮುತ್ತು ರಕ್ತಗಳು ಎಂತವದಾವ.
ಸುಮ್ಮ ಸುಮ್ಮನೆ ನಮ್ಗೆ ಹೇಳ್ಬಿಟ್ರು, ಅಲ್ಲಿ ಹೋಗಿ ಮುಳುಗಿ ಬಾರಪ್ಪ, ಪಾಪ ಮಾಡಿದ್ವಿ ಮುಳುಗಿ ಬಾ, ನಿನ್ನ ಪಾಪ ಎಲ್ಲ ಹೋತಂತ ಹೇಳ್ಬಿಟ್ರು. ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಗಮದ ತೀರ್ಥ, ಹರಿಯುವ ನೀರು ಎತ್ತಣದ ತೀರ್ಥ ಸರ್ವಜ್ಞ. ಸುಮ್ಮನೆ ನಮ್ಮ ಗುಡಿ ಗುಡಿ ತಿರುಗಿ ಎಲ್ಲ ಕತ್ತಿದ್ರು ಬರಗಾಲೆ ಕಿಸಿಗಾಲ ಹಾಕೊಂಡು ಕಾಲಿಗೆ ಗುಳಿ ಬಂದಂಗೆ ತಿರುಗಾರು. ಹುತ್ತವ ಬಡಿದರೆ ಹಾವು ಸಾಯಬಲ್ಲದೆ ಅಂದ್ರು ಬಸವಣ್ಣ. ಮ್ಯಾಲಿನ ಹುತ್ತಿಗೆ ಹೊಡೆದ್ರ ನಿಮ್ಮ ಒಳಗಿನ ಗುಣ ಹೋಗ್ತಾವ? ನೀರಲ್ಲಿ ಮುಳಿ ಮುಳುಗಿ ಬಂದ್ರ ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿದ್ದರಯ್ಯ. ಪಾದೋದಕ ಪ್ರಸಾದವೆಂದರೆ ಬಂದ ಬಟ್ಟೆಯಲ್ಲಿ ಮುಳುಗುತ್ತಾ ಇದ್ದಾರೆ ವಯಸ್ಸರ. ಒಳಗೆ ತೊಳಿರಿ ಅಂತ ಹೇಳಿದ್ರು ಬಸವಣ್ಣ, ನೀವು ಹೊರಗೆ ತೊಳ್ಕೊ ತಿರುಗಾಡಿದ್ರಿ. ಸತ್ಯವನ್ನು ಅರ್ಥೈಸ್ಕೊಳ್ಬೇಕು. ಕುದುರೆ ನೇಸು ತೊಳೆದರೆ ಕೆಸರು ಮಾಡದೆ, ಮಣ್ಣಿನ ಗಾಡಿ ನೀವು ಎಷ್ಟು ನೀರು ಹಚ್ಚಿ ತೊಳೆದ್ರು ತೊಳೆದ್ರು ಕೂಡ ಅದು ಮಣ್ಣು ಬರದೆ. ನೀವು ಅದಕ್ಕೆ ಅಂಜಲಕತ್ತೀರಿ. ಎಲ್ಲರಿಗೂ ಹೇಳ್ಬಿಡೋದು, ಬರೇ ಮುಹೂರ್ತ ಹೇಳ್ಬಿಡುದು, ಪಂಚಾಂಗ ಹೇಳ್ಬಿಡೋದು. ನಿಮ್ಮ ಮನೆಗೆ ಬಂದ್ರೆ ಎಲ್ಲರೂ ಇವತ್ತು ವಾಸ್ತು ಶಾಂತಿ ಪ್ರಕಾರ ವಾಸ್ತು ಪ್ರಕಾರನೇ ನಿಮ್ಮ ಮನೆ ಕಟ್ಟಿರ್ತಾರ. ಎಲ್ಲರೂ ತೃಪ್ತಿ ಇದಾರ? ಎಲ್ಲ ಪಂಚಾಂಗ ನೋಡಿ ನಿಮ್ಮ ಮಕ್ಕಳಿಗೆಲ್ಲ ಮದುವೆ ಮಾಡ್ತೀರಿ, ಎಲ್ಲರೂ ಸಂಸಾರ ಚೆನ್ನಾಗಿನೇ ಅದಾವ. ನಾವ್ ಏನ್ ನೋಡ್ಬೇಕು ಅದು ನೋಡ್ತಾ ಇಲ್ಲ, ಏನ್ ಮಾಡ್ಬೇಕು ಅದು ಮಾಡ್ತಾ ಇಲ್ಲ. ಯಾರಾದ್ರೂ ಹೇಳ್ಬಿಟ್ರು ಅದನ್ನ ಹೋಗ್ಬಿಟ್ರು. ಸುಮ್ಮ ಸುಮ್ಮನೆ ನಮ್ಗೆ ಕೊಟ್ಟು ತಲೆಯಾಗ ಮನ್ಯಾಗ ಬಂದು ಏನು ಭಯ ಹೊಗಸವ್ರದಾರ ಈ ಸಮಾಜದೊಳಗ. ಭಯ ತೆಗೆಯೋರು ಯಾರಿಲ್ಲ. ಅದು ಭಯ ತೆಗೆಯೋರಪ್ಪ ಅಂದ್ರೆ ವಿಶ್ವಗುರು ಬಸವಣ್ಣ, ಬಸವಾದಿ ಪ್ರಮಥರು, ಬಸವ ತತ್ವದವರು ಅಂತಕ್ಕಂಥದ್ದು ಗಟ್ಟಿಯಾಗಿ ತಿಳ್ಕೋಬೇಕು. ತಿಳ್ಕೊಂಡ್ರೆ ಒಂದೊಂದು ವಸ್ತುವಿನ ಹಿಂದೆ ಏನೈತೆ ಅನ್ನೋದು. ಒಂದೊಂದು ವಸ್ತುವಿನ ಹಿಂದೆ ಶಬ್ದ ಅಡಗ್ಯದ, ಸತ್ಯ ಅಡಗ್ಯದ. ಆ ಸತ್ಯವನ್ನ ನಾವೆಲ್ಲ ಮುಚ್ಚಿಡಕತ್ತೀವಿ. ಕೆಲವೊಂದು ಮಠಾಧೀಶರು ಮೋಸ ಮಾಡಕತ್ತಾರ. ನಾನ್ ನಿಮ್ ಮನೆಗೆ ಬಂದವ್ರು ಎಷ್ಟು ಕೊಡ್ಬೇಕು, ಎಷ್ಟು ಈ ಮೂಲಿ ತೆಗೆದು ಹಾಕ್ಬೇಕು, ಈ ಕಡೆ ಆಗ್ಬೇಕು, ಯಾವ ದಿಕ್ಕು ನಿಮ್ಮದು? ಕಷ್ಟ ಎಲ್ಲರಿಗೆ ಬರದೆ ಬಾರದು, ಬಪ್ಪದು ಬಪ್ಪದು ತಪ್ಪದು. ನಾಳೆ ಬಪ್ಪದು ನಮಗೆ ಹಿಂದೆ ಬರಲಿ, ಹಿಂದೆ ಬಪ್ಪದು ನಮಗೆ ಈಗಲೇ ಬರಲಿ. ಇದಕ್ಕಾರಂಜೂರು ಇದಕ್ಕಾರಕ್ಕೂರು ಅಂತ ಹೇಳಿದ್ರಲ್ಲ ಬಸವಣ್ಣ. ಬಹಳ ಗಟ್ಟಿಯಾಗಿರ್ಬೇಕು. ಇವತ್ತ ವಿದೇಶದವ್ರು ಬಂದು ನಮಗ ಬುದ್ಧಿ ಕಲ್ಸಲಕತ್ತಾರ, ಬಸವ ತತ್ವ ಬಹಳ ಸುಲಭ, ಮಾತಾಡ್ರಿ, ನೋಡ್ರಿ, ಕಲೀರಿ ಅಂತ ಹೇಳಿ. ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವಿಶ್ವಗುರು ಇಡೀ ಜಗತ್ತಿನ ತುಂಬಾ ನಾನು ಆಗಾಗ ಹೇಳ್ತಿರ್ತೀನಿ, ಬಸವಣ್ಣವ್ರಿಗೆ ಯಾಕೆ ವಿಶ್ವಜ್ಯೋತಿ ಅಂತ ಬಂತಪ್ಪ ಅಂತಂದ್ರ, ಉದಕದೊಳಗೆ ಬಚ್ಚಿಟ್ಟ ಬಯಕೆ ಕಿಚ್ಚಿನಂತಿದ್ದಿತ್ತು ನೋಡ.
ನೀರು ಸಂಶೋಧನೆ ಮಾಡಿದ್ರು, ಆ ನೀರಿನೊಳಗೆ ವಿದ್ಯುತ್ ಹೊಡೆದು ಜಗತ್ತಿನ ತುಂಬೆಲ್ಲ ಬೆಳಕಾಕತ್ತಲ್ಲ ಆ ಜ್ಯೋತಿ, ಅದಕ್ಕೆ ಬಸವಣ್ಣವರಿಗೆ ವಿಶ್ವಜ್ಯೋತಿ ವಿಶ್ವಜ್ಯೋತಿ ಅಂತ ಬಂತು. ಕಲೀರಿ, ಗಟ್ಟಿಯಾಗ್ರಿ, ಯಾರಿಗೂ ಹೆದರಬೇಡ್ರಿ. ಹೆದರಿದಿರು ಮನವೇ, ಬೆದರದಿರು ಮನವೇ, ನಿಜವನ್ನರಿತು ನಿಶ್ಚಿಂತನಾಗಿರು ಮನವೇ. ತುಟ್ಟಿ ಹೋದ್ಮೇಲೆ ಸಾಯದೆ ಸುಮ್ಮನೆ ಗೊಡ್ಡ ತಲೆಗಿಡೋರು ಭಯ ಹೋಗಿಸ್ಕೊಂಡು ಅವ್ರಂದ್ರೆ ಏನಾದೀತು, ಇವ್ರಂದ್ರೆ ಏನಾದೀತು, ಅವ್ರು ಹೇಳ್ದಂಗೆ ಕೇಳಿಲ್ಲ, ಇವ್ರು ಹೇಳ್ದಂಗೆ ಕೇಳಿ, ಯಾಕಿದು ಗೊಂದಲ? ಕೆಲವೊಂದು ಮಠಾಧೀಶರಿಗೆ ನಾನು ನೇರವಾಗಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀನಿ. ಗೊತ್ತು ಸಂಪ್ರದಾಯಗಳನ್ನು ಬಿಡ್ರಿ, ಸತ್ಯವನ್ನು ಹೇಳ್ರಿ, ಅದ್ ಯಾವುದೇ ಇರ್ಲಿ. ಹಿಂದಕ್ಕಿನ ಮಂದಿ ಎಲ್ಲ ಹೇಳ್ತಿದ್ರು ಅವಾಗೆಲ್ಲ, ಗಂಡ ಸತ್ರಪ್ಲೆ ಹೆಂಡತಿಗೂ ಒಯ್ದು ಸುಡ್ತಿದ್ರು, ಸುಡಿ ಇವತ್ತಿಗೂ ನೋಡೋಣ ತಾಕತ್ತಿದೆಯಾ? ಯಾವ ಪುಣ್ಯಾತ್ಮ ಗಟ್ಟಿಗ ರಾಜಾರಾಮ್ ಮೋಹನ್ ರಾಯ್ ಅಂತಕ್ಕಂಥ ಬಂದ್ರು, ಅದನ್ನ ತೆಗೆದು ಹಾಕಿದ್ರು, ಅದನ್ನ ಬಿಟ್ರಿ. ಹಿರಿಯರು ಮಾಡ್ಕೊತ್ ಬಂದಾರಿ, ಹೆಂಗ್ ಬಿಡ್ಲಿಕ್ ಬರ್ತಾರಿ? ಹಿರಿಯರು ಹಂತಿ ಬೀಸಿ ಹಂತಿ ಹೊಡೆದು ಉಂಡ್ರಪ್ಪ ನೀವು ಅಂತೀಯ? ಹಿರಿಯರು ಒಳ್ಳಾಗ ಕುಟ್ಟಿ ಉಂಡಾರ ನೀವು ಅಂತೀಯ? ಹಿರಿಯರು ಬೀಸು ಕಲ್ಲಾಗ ಬೀಸಿ ಉಂಡಾರ ನೀವು ಅಂತೀಯ? ಇದೆಲ್ಲ ಬಿಡ್ತಾರೆ. ಇಂಥವೆಲ್ಲ ಹೇಳೋದು ಬರೇ ಯಾವ್ಯಾಕೆ ಮೀಸಲಾಯ್ತ ಅದಕ್ಕಷ್ಟೇ ಹಿರಿಯರು ಮಾಡ್ಕೊತ ಬಂದಾರ, ಅದನ್ನ ಬಿಡಬಾರ್ದು ಅಂತಕ್ಕಂಥದ್ದು. ಇದೇ ಅವನೇ ಬದಲಾಗ್ಬೇಕು. ಬಸವಣ್ಣ ಅಂದ್ರೆ ಬದಲು, ಬಸವಣ್ಣ ಅಂದ್ರೆ ಸತ್ಯ, ಬಸವಣ್ಣ ಅಂದ್ರೆ ನಿತ್ಯ. ಮೇಲು ಕೀಳು ಭಾವನೆಗಳ ಮುಳ್ಳದೆ ಕಿತ್ತಿ ಬಿಟ್ರಲ್ಲ ಈ ಸಮಾಜದ ಬಸವಣ್ಣ. ಅಂತ ಬಸವ ತತ್ವದ ತಳಹದಿ ಮೇಲೆ ಲಿಂಗಾಯತ ಮಹಾಮಠ ಹುಟ್ಟಿಸಿಕೊಂಡಿದ್ದು, ಹುಟ್ಟುಕೊಂಡಿದ್ದು. ನಗರದಾಗ ಎಲ್ಲ ಕಡೆ ತಿರುಗಾಡಿ ಪಾಪ ಪುಣ್ಯಾತ್ಮ ಸಣ್ಣ ಹಳ್ಳಿಯೊಳಗಿಂತ ಮಹಾ ಜಗದ್ಗುರುಗಳನ್ನ ಕರೆಸಿ ನಿಮ್ಮೆಲ್ಲ ದರ್ಶನ ಮಾಡ್ತಾರಲ್ಲ, ಅವ್ರಿಗೆ ಇನ್ನೊಮ್ಮೆ ನೀವು ಜೋರಾಗಿ ಚಪ್ಪಾಳೆ ತಟ್ಟಿ. ಯಾಕಂದ್ರೆ ನನಗೆ ಗೊತ್ತದ ಅವ್ರ ಕಷ್ಟ ಏನು ಅನ್ನೋದ. ಯಾರು ಒಳ್ಳೇದ್ ಮಾಡ್ಲಿಕ್ಕೆ ಹೋಗ್ತಾರೆ ಅವ್ರ ಕಷ್ಟ ಅದ. ಯಾವಾಗ ಅಸಹ್ಯದ ಫ್ಯಾಷನ್ ಅದ, ಯಾವಾಗ ಸತ್ಯ ಅನ್ನೋದು ಸುಳ್ಳದ. ಅಂತ ಸತ್ಯ ಸತ್ಯತೆಗಳನ್ನು ನಾವು ಯಾವತ್ತಿಗೂ ಕೂಡ ಕುಗ್ಲಾರ್ದೆ ಬಗ್ಲಾರ್ದೆ ಕಾಯಕ ಮಾಡ್ಲಾರ್ದೆ ಏನೂ ಬರಲ್ಲ. ಬುದ್ಧ ಹೇಳ್ತಾರೆ, ಬೇಡಿದ್ದನ್ನ ಕೊಡುವಂತ ಅಗೋಚರ ಶಕ್ತಿ ಈ ಲೋಕದೊಳಗೆ ಇಲ್ಲ. ಇವೆಲ್ಲ ತಿಳ್ಕೊಂಡಿರ್ಬೇಕು, ಅಲ್ಲಿ ಆದ್ರೂ ಸಿಗ್ತದೆ, ಇಲ್ಲಿ ಆದ್ರೂ ಸಿಗ್ತದೆ ಅಂತ ಬುದ್ಧ ಹೇಳಿದರೆ. ಇಡೀ ಜಗತ್ತನ್ನ ಒಪ್ಪಿಕೊಂಡಿರ್ತಕ್ಕಂಥ ಒಬ್ಬ ಬುದ್ಧ ಮಹಾತ್ಮ ಬೇಡಿದ್ದನ್ನ ಕೊಡುವಂತ ಅಗೋಚರ ಶಕ್ತಿ ಈ ಲೋಕದೊಳಗೆ ಇಲ್ಲ ಅಂತ ಹೇಳಿದ ಬಳಿಕ ದುಡಿಲಾರ್ದೆ ಸಿಗಲ್ಲ ಅಂತಕ್ಕಂಥದ್ದು ನಮ್ಮ ತಲೆಯೊಳಗೆ ಇರಲೇಬೇಕು. ಬಣ್ಣ ಬದಲಾಯಿಸಬೇಡ್ರಿ. ಯಾರ್ದೋ ಇದಕ್ಕೆ ಮೆಚ್ಚಿ ಹೊಗಳುವಂಥದ್ದು ಆಗಬಾರದು. ಹೇಳಿದ್ರು ದೇವಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಆದಿ ಅನಾದಿಗಳಿಂದ ತಲೆ ಬಸವಣ್ಣ, ಮೂದೇವರ ಮೂಲ ಸ್ಥಾನವಯ್ಯ ಬಸವಣ್ಣ. ಗೊತ್ತು ನಿಮಗ? ಮೂದೇವರು ಆದಿ ಅನಾದಿಗಳಿಂದ ತಲೆಯ ಬಸವಣ್ಣ, ಮೂದೇವರ ಮೂಲ ಸ್ಥಾನವೇ ಬಸವಣ್ಣ, ನಾದ ಬಿಂದು ಕಲಾತೀತ ಆದಿ ನಿರಂಜನನೆಯ ಬಸವಣ್ಣ, ಅನಾದಿ ಸ್ವರೂಪವೇ ಬಸವಣ್ಣನಾದ ಬಳಿಕ ಆ ಬಸವಣ್ಣನ ಪಾದಕ್ಕೆ ನಮೋ ನಮೋ ಅಂತಿದ್ದೇನೆ ಚನ್ನಮಲ್ಲಿಕಾರ್ಜುನ. ಸುಮ್ ಸುಮ್ಮನೆ ಎಲ್ಲ ಸಂಸ್ಕೃತದ ತಿಳಿಲಾರಂಗೆ ಹೇಳ್ಬಿಟ್ರು. ನಮ್ಮ ಅಣ್ಣವರಲ್ಲ ಲಂಗೋಟಿ ಅವರ ವಚನ ಬರೀತಾರೆ. ವೇದ ಆಗಮಗಳು ಸಂಸ್ಕೃತದಲ್ಲಿ, ಶಾಸ್ತ್ರ ಪುರಾಣಗಳು ಸಂಸ್ಕೃತದಲ್ಲಿ, ದ್ವೈತ ಅದ್ವೈತಗಳು ಸಂಸ್ಕೃತದಲ್ಲಿ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ಶಿವಾದ್ವೈತ ದರ್ಶನವು ಸಂಸ್ಕೃತದಲ್ಲಿ. ಇದನ್ನರಿತಿರ್ತಕ್ಕಂಥ ಬಸವಣ್ಣ ಕನ್ನಡದ ವಚನಗಳನ್ನು ರಚಿಸಿ ಕನ್ನಡಿಗರ ಕರಸ್ಥಲಕ್ಕಿಟ್ಟ ಕನ್ನಡಿಗರ ಕುಲಗುರು ನೀನೊಬ್ಬನೆಯ ಜಗಜ್ಯೋತಿ ಬಸವೇಶ್ವರ. ಕನ್ನಡದೊಳಗೆ ಇದ್ದಿರ್ತಕ್ಕಂಥ ವಚನಗಳನ್ನು ಇವತ್ತು ವಿಶ್ವದ ತುಂಬ ಎಲ್ಲ ಹೋಗ್ಲಕತ್ತವ. ನೀವು ಕನ್ನಡಿಗರಾಗಿರ್ತಕ್ಕಂಥವ್ರು ಮರೆತು ಇನ್ಯಾವುದೋ ದೇವರಿಗೆ ದೂರದ ಬೆಟ್ಟಕ್ಕೆ ಹೋಗಿ ಬರ್ತೀರಿ, ಇಲ್ಲೇ ಇದ್ದಿರ್ತಕ್ಕಂಥ ದೀಪ ಬಿಟ್ಟು. ಇಂಥ ಒಂದು ಬಹಳಷ್ಟು ಮಾತನಾಡೋರು ಅದಾರೆ. ಮಹಾಜಗದ್ಗುರುಗಳ ಸನ್ನಿಧಿಯೊಳಗ ನಮ್ಮ ಮನಗೂಳಿಯ ಪೂಜ್ಯರವರೇ, ನಮ್ಮ ಹಡಪದ ಅಪ್ಪಣ್ಣ ಪೂಜ್ಯರು ಬಹಳ ಹಾಸ್ಯಮಯವಾಗಿ ವೈಚಾರಿಕವಾಗಿ ಮಾತನಾಡೋರು ಅದಾರೆ. ಅಂಥವ್ರೆಲ್ಲ ಯಾರಿಗೂ ಕರೆಸ್ಲಕ್ಕ ಬರ್ಲಾರ್ದಂಥವ್ರಿಗೆ ಕರ್ಕೊಂಡು ಬಂದಾರಲ್ಲ, ಅವರಿಗೆ ಕೋಟಿ ಶರಣು. ಇಂಥ ಮಹಾಮಠ ಈ ನಮ್ಮ ಭಾಗದೊಳಗ ಬೆಳಿಬೇಕು. ಈ ತತ್ವಗಳನ್ನ ಜನಮಾನಸಕ್ಕೆ ಮುಟ್ಟುವ ಪ್ರಯತ್ನದೊಳಗೆ ಈ ಮಠ ಅದ. ತಮ್ಮೆಲ್ಲರ ಆಶೀರ್ವಾದ, ಸಲಹೆ, ಸಹಕಾರ ಸದಾ ಇರ್ಲಿ ಅನ್ನುವಂಥ ಮಾತಿನೊಂದಿಗೆ ಹೇಳ್ತಾ, ನನಗೂ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ ನನ್ನೆರಡು ಮಾತುಗಳನ್ನ ಬಸವ ಪಾದದಲ್ಲಿ ಅರ್ಪಿಸಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವ.
ವೇದಕ್ಕೆ ಹೊರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳ ನಿಕ್ಕುವೆ, ಆಗಮದ ಮೂಗ ಕೊಯ್ಯುವೆ, ತರ್ಕದ ದನ್ನ ಬಾರ ನೆತ್ತುವೆ, ಮಹಾದಾನಿ ಕೂಡಲ ಸಂಗಮದೇವ, ಮಾದಾರ ಚೆನ್ನಯ್ಯನ ಮಗ ನಾನಯ್ಯ ಅಂತ ಅಂದ್ರು ಗುರು ಬಸವಣ್ಣನವರು. ಹಾಗೆ ಬಿದ್ದವರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ವಿಶ್ವಗುರು ಬಸವಣ್ಣನವರ ಪಾತ್ರ ಮಹತ್ವ ಅನ್ನುವಂತಹ ವಿಚಾರವನ್ನು ನಮ್ಮ ನಾನಾಗೌಡ ಪಾಟೀಲ್ ಬಸವಕೇಂದ್ರ ನಾಗರಳ್ಳಿ ಅವರು ತಮ್ಮ ಒಂದು ಅನುಭವದ ನುಡಿಗಳನ್ನು ಹೇಳಿದ್ದಾರೆ. ಅವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಹೇಳಿ ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಶ್ರೀಮಠದ ನಿರ್ದೇಶಕರಾದಂತಹ ಶರಣೆ ಗಿರಿಜಾ ಚೌಧರಿ ಇವರ ಚಿರಂಜೀವಿಗಳಾದಂಥ ಅಲ್ಲಮ ಪ್ರಭು ಹಾಗೂ ಅಮೃತ ಚೌಧರಿ ಇಂಜಿನಿಯರಿಂಗ್ ಓದ್ತಾರೆ ಅವರಿಬ್ಬರು. ಈ ಒಂದು ಶ್ರೀಮಠದ ಈ ಮೂರ್ತಿ ಅನಾವರಣಕ್ಕೆ 1001 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಗುರು ಬಸವಣ್ಣನವರ ಆಯುರ ಆರೋಗ್ಯ ಕೊಡಲಿ ಅಂತ ಕೇಳುತ್ತಾ ಶ್ರೀ ಶರಣಬಸವ ಲಂಗೋಟಿ ಶಿಕ್ಷಕರು ಕೂಡ ವೇದಿಕೆಗೆ ಬರಬೇಕೆಂದು ವಿನಂತಿ.
ಅದೇ ರೀತಿ ಈ ಗುರು ಬಸವಣ್ಣವರ ಐಕ್ಯ ಮಂಟಪಕ್ಕ ವಿದ್ಯುತ್ ಸೇವೆ ಮಾಡಿದಂತ ಫಿಟ್ಟಿಂಗ್ ಏನೇನು.